ಎಐಸಿಸಿ, ಕೆಪಿಸಿಸಿ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಆದೇಶದ ಲೆಕ್ಕ ಕಾಂಗ್ರೆಸ್ದ 138ನೇ ಸಂಸ್ಥಾಪನಾ ದಿನನ್ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿರ್ದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಚೇರಿಡ್ ಕಾಂಗ್ರೆಸ್ ಧ್ವಜಾರೋಹಣದ ಮೂಲಕ ಗುರುವಾರ ಆಚರಿಸಾಯರು. ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಧ್ವಜಾರೋಹಣ ನಡಪಾದು ಪಕ್ಷದ ಸಿದ್ಧಾಂತನ ವಿವರಿಸಾದು ಪಕ್ಷಗಾದ ತ್ಯಾಗ ಬಲಿದಾನ ಮಲ್ತಿನ ಹಿರಿಯರೇನು ನೆಂಪು ಮಲ್ತೊಂದು ಭಾರತದ ಸಂವಿಧಾನನು ಪ್ರತಿಯೊರಿಲ ತೆರಿಯೊಂದು ಸಮಾನವಾಯಿನ ಬದುಕು ನಡಪಾವನಿ ಮಾತಿರೆಲ್ಲ ಒಟ್ಟಾದು ದುಂಬರಿಸಾವೊಂದು ಪೋಪುನಿ ಕಾಂಗ್ರೆಸ್ ದ ಆಶಯ ಪಂಡ ತೆರಿಪಾಯರು.
ಕಾಂಗ್ರೆಸ್ ಪಕ್ಷದ ಸ್ಥಾಪನೆಗೊಂಡು 138ನೇ ವರ್ಷ ಸಂಧಿ 139ನೇ ವರ್ಷಕ್ಕೆ ಪದಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸ್ಥಾಪಿಸಿ ಪಕ್ಷದ ಮುಖಾಂತರ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬಹಳಷ್ಟು ಮಹನೀಯರು ತ್ಯಾಗ ಬಲಿದಾನ ಮಾಡಿಕೊಂಡು ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಯಶಸ್ವಿಯನ್ನು ಆಗಿದೆ. ಸುಮಾರು 138 ವರ್ಷಗಳ ಹಿಂದೆ ಸ್ಥಾಪನೆಗೊಂಡಂಥ ಕಾಂಗ್ರೆಸ್ ಪಕ್ಷ ಸೂರ್ಯಚಂದ್ರ ಇರುವ ತನಕ ರಾಷ್ಟ್ರದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಎಲ್ಲರೂ ಸಂಘಟಿತರಾಗಿ ಪಕ್ಷದ ಹಿರಿಯವರು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಹೊಂದಿರತಕ್ಕಂಥ ಯಾವ ಒಂದು ರೀತಿಯ ಮನೋಭಾವ ಇತ್ತ ಅದನ್ನು ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಉನ್ನತೀಕರಣಕ್ಕೆ ಮತ್ತು ಪಕ್ಷದ ಸಂಘಟನೆಗೆ ಎಲ್ಲ ಕಾರ್ಯಕರ್ತರು ದುಡಿಯುವಂತೆ ನಾವು ಪಣ ತೊಡೋಣ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಜನರಿಗೆ ತಿಳಿಸುವಲ್ಲಿ ಯಶಸ್ವಿ ಆಗೋಣ ಅಂತ ಹೇಳಿಕೊಂಡು 138ನೇ ವರ್ಷದ ಸ್ಥಾಪಕ ದಿನಾಚರಣೆ ಆಚರಿಸಿ 139ನೇ ವರ್ಷಕ್ಕೆ ನಾವು ಕಾಲಿಡುವಂಥ ಸಂದರ್ಭದಲ್ಲಿ ರಾಷ್ಟ್ರದಾದ್ಯಂತ ಪಕ್ಷದ ಸಂಘಟನೆಗೆ ದುಡಿಯೋಣ ಅಂತ ಹೇಳಿಕೊಂಡು ಪಕ್ಷದ ಕಾರ್ಯಕರ್ತರ ಕುಟುಂಬದ ಕಾಂಗ್ರೆಸ್ ಕುಟುಂಬದ ಸದಸ್ಯರಾಗಿ ರಾಷ್ಟ್ರಕ್ಕೆ ಸೇವೆಯನ್ನು ಸಲ್ಲಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸದಸ್ಯರು ಸುರೇಶ್ ಭಟ್ನಗರ ಸಂದರ್ಭೋಚಿತವಾದ ಪಾತಿರಿಯರು.
ಕಾಂಗ್ರೆಸ್ ಪಕ್ಷದ 138ನೇ ಸ್ಥಾಪಕ ದಿನಾಚರಣೆಯ ಇವತ್ತಿನ ದಿನದಂದು ಇನ್ನು 139ನೇ ದಿನಕ್ಕೆ ಕಾಲಿಡುವಂಥ ಒಂದು ಮಹೋನ್ನತ ಸಂದರ್ಭ. ಈ ಸಂದರ್ಭದಲ್ಲಿ ನಾವು ಇದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟು ವರ್ಷದಿಂದ ನಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಇಹಲೋಕ ತ್ಯಜಿಸಿದಂಥ ಎಲ್ಲರಿಗೂ ಆತ್ಮಕ್ಕೂ ಶಾಂತಿ ಸಿಗಲಿ ಅಂತ ಹೇಳ್ಕೊಂಡು, ಈ ಸಂದರ್ಭದಲ್ಲಿ ಯಾರೆಲ್ಲ ದುಡಿದಿದ್ದಾರೆ ಅವರನ್ನೆಲ್ಲ ನೆನೆಸುತ್ತಾ, ಅವರು ಕೊಟ್ಟಂಥ ಆದರ್ಶ, ಅವರು ಕೊಟ್ಟಂಥ ಪ್ರಾಮಾಣಿಕತೆ, ಅವರು ಕೊಟ್ಟಂಥ ಒಳ್ಳೆಯತನವನ್ನು ಮುಂದುವರಿಸಿಕೊಂಡು ಅಂತ ಬೇಕಂತ ಈ ಸಂದರ್ಭದಲ್ಲಿ ನಾವು ಎಲ್ಲ ಕಾರ್ಯಕರ್ತರು ಇನ್ನು ಜನರಿಗೆ ಒಳ್ಳೆ ರೀತಿಯಲ್ಲಿ ಸೇವೆ ಮಾಡುವಂಥ ಒಂದು ಪ್ರಾಮಾಣಿಕತೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸುವಂಥ ಒಂದು ಶಪಥವನ್ನು ಮಾಡುತ್ತಾ, ಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಜನರಿಗೆ ಬೇಕಾಗುವ ಒಳ್ಳೆಯ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ಒಂದು ಶಪಥ ಮಾಡುವಂಥ ಸಂದರ್ಭ ನೆನೆಸಿಕೊಂಡು ಎಲ್ಲ ಕಾರ್ಯಕರ್ತರಿಗೂ ಶುಭ ಹಾರೈಸುತ್ತಾ, ಇನ್ನು ಕಾಂಗ್ರೆಸ್ ಪಕ್ಷ ಮೊದಲೇ ಇತ್ತು ಬಲಿಷ್ಠವಾಗಿ, ಆ ನಿಟ್ಟಿನಲ್ಲಿ ಅದನ್ನು ಜಾರಿಗೊಳಿಸುವಂಥ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಕಟಿಬದ್ಧವಾಗೋಣ ಅಂತ ಹೇಳ್ಕೊಂಡು.
ಪಕ್ಷದ ಪದಾಧಿಕಾರಿಗಳು ಮನ್ಸೂರ್ ಮಂಚಿಲ, ಸುಕುಮಾರ್ ಗಟ್ಟಿಕೋಟೆಕಾರ್, ವಿನೋದ್ ಕುಂಪಲ, ಸುರೇಶ್ ಚಂದ್ರ ಸುವರ್ಣ ಉಳ್ಳಾಲ, ದಿಲೀಪ್ ರೇಗೋ ಕೋಟೆಕಾರ್, ಅಶೋಕ್, ರಿಚರ್ಡ್ ಡಿಸೋಜಾ, ಧನಂಜಯ ಕೊಲ್ಯ, ಚಂದ್ರಹಾಸ್ ತೊಕ್ಕೋಟು, ರವಿ ಕಾಪಿಕಾಡ್, ಮಂಜುನಾಥ್ ಪ್ರಕಾಶ್ ನಗರ, ನುಸ್ರತ್ ಹರೇಕಳ, ಯಶೋಧರ್ ಪಿಲಾರ್, ಸೇವಾದಳದ ಗಂಗಾಧರ್ ಕುಜುಮಗದ್ದೆ, ಜಿಯಾದ್ ಮುಕ್ಕಚ್ಚೇರಿ, ದಿನೇಶ್ ಚೆಂಬುಗುಡ್ಡೆ, ಮೊಹಮ್ಮದ್ ಹಾರಿಸ್ ಕೋಡಿಜಾಲ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.